He's done it again and out. What a catch. Absolutely outstanding by Mohammad Azharuddin. And the words of Geoffrey Boycott, professional.
ದೇಶಕ್ಕಾಗಿ ಆಡಿದ ಡೇವಿಡ್ ಜಾನ್ಸನ್ ಮೂಲತಃ ಹಾಸನದ ಅರಸೀಕೆರೆಯವರು. ನಮ್ಮ ಕನ್ನಡದವರು ಎಂಬುದೇ ಹೆಮ್ಮೆಯ ವಿಷಯವಾಗಿತ್ತು. ಇಂದು ನಮ್ಮೊಂದಿಗೆ ಇಲ್ಲ. ಭಾರತದ ಮಾಜಿ ಆಟಗಾರ ಡೇವಿಡ್ ಜಾನ್ಸನ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಿನ್ನೆ 20 ಜೂನ್ 2024ರಂದು ಮಧ್ಯಾಹ್ನ 12:30ರ ಸುಮಾರಿಗೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇವರಿಗೆ 53 ವರ್ಷ ವಯಸ್ಸಾಗಿತ್ತು. ತಾವಿದ್ದ ಮನೆಯ 4ನೇ ಫ್ಲೋರ್ನಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆತ್ಮಹತ್ಯೆಗೆ ಇನ್ನೂ ನಿಖರ ಕಾರಣ ತಿಳಿದಿಲ್ಲ. ಸದ್ಯ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಡೇವಿಡ್ ಜಾನ್ಸನ್ ಮೂಲತಃ ಹಾಸನದ ಅರಸೀಕೆರೆಯವರು. ನಮ್ಮ ಕನ್ನಡದವರು ಎಂಬುದೇ ಹೆಮ್ಮೆಯ ವಿಷಯ. ಕಳೆದ ಕೆಲ ದಿನಗಳಿಂದ ಅನಾರೋಗ್ಯಕ್ಕೆ ತುತ್ತಾಗಿದ್ದರು. ಆದರೆ ಈಗ ಆತ್ಮಹತ್ಯೆ ಮಾಡಿಕೊಂಡಿದ್ದು ಯಾಕೆ ಎಂಬುದೇ ಎಲ್ಲರ ಪ್ರಶ್ನೆಯಾಗಿದೆ. ವೇಗದ ಮಧ್ಯದ ಬೌಲರ್ ಆಗಿ ಗುರುತಿಸಿಕೊಂಡವರು ಕೆಳ ಕ್ರಮಾಂಕದ ಬ್ಯಾಟ್ಸ್ಮನ್ ಕೂಡ ಆಗಿದ್ದವರು. 1996ರಲ್ಲಿ 2 ಟೆಸ್ಟ್ ಪಂದ್ಯಗಳನ್ನು ಆಡಿದ್ದ ಕೀರ್ತಿ ಇವರದ್ದು. ಜೊತೆಗೆ 3 ವಿಕೆಟ್ಗಳನ್ನು ಪಡೆದಿದ್ದಾರೆ. ಇವರ ಆತ್ಮಹತ್ಯೆ ಕ್ರಿಕೆಟ್ ಪ್ರಿಯರಿಗೆ ಆಘಾತ ತಂದಿದೆ. ನಿನ್ನೆ ರಾತ್ರಿ ನಡೆದ ಅಫ್ಘಾನಿಸ್ತಾನ ಇಂಡಿಯಾ ನಡುವಣ ವರ್ಲ್ಡ್ ಕಪ್ ಟೂರ್ನಿಯ ಸೂಪರ್ 8 ಪಂದ್ಯಾವಳಿಯಲ್ಲಿ ಭಾರತ ತಂಡದ ಆಟಗಾರರು ಜೆರ್ಸಿ ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಆಡಿದ್ದರು. ಡೇವಿಡ್ ಜಾನ್ಸನ್ ಫಿರೋಜ್ ಶಾ ಕೊಟ್ಲಾದಲ್ಲಿ ನಡೆದ ಏಕೈಕ ಟೆಸ್ಟ್ನಲ್ಲೂ ಆಸ್ಟ್ರೇಲಿಯಾ ವಿರುದ್ಧ ಚೊಚ್ಚಲ ಟೆಸ್ಟ್ ಆಡಿದ್ದ ಹೆಗ್ಗಳಿಕೆ ಇವರದ್ದು. ಇವರ ನಿಧನಕ್ಕೆ ಕ್ರಿಕೆಟ್ ಲೋಕ ಕಂಬನಿ ಮಿಡಿದಿದೆ. ಇವರ ಆತ್ಮಕ್ಕೆ ಎಲ್ಲರೂ ಶಾಂತಿ ಕೋರಿದ್ದಾರೆ.
And this is why Ricky Ponting is at the crease in just the second over. So wide, and Azharuddin just like picking a ripe peach off the tree.
Well, he nearly couldn't reach that, Michael Slater. I know he's a positive, aggressive player, but that was just giving the bowler a wicket. He should thank Azharuddin for a splendid catch, should David Johnson. Well, it was a lovely catching height for Azhar, but even so, it's a great reflex action. You stick your hand up high, one-handed. Caught it easy, didn't he? No trouble. Never looked like missing it. He'll probably go and drop a sitter now during the game, a real cuckoo after catching a blinder. That's what happens. It's a funny old game.
Got his tail up, Johnson. Bowls with a bit of a round arm action.